ಬಿಜೆಪಿಯ ಬಹುಪಾಲು ಮುಖ್ಯಮಂತ್ರಿಗಳಿಗೆ ನಿಜವಾಗಿಯೂ ಏನಾಗಿದೆ? ಅವ್ರು ಯಾಕೆ ಹೊಣೆಗಾರಿಕೆ ಮರೆತಿರೋದು ಮಾತ್ರವಲ್ಲ, ಭಂಡರಂತೆ ನಡೆದುಕೊಳ್ತಿದ್ದಾರೆ. ಹೇಗೂ ಚುನಾವಣೆಯಲ್ಲಿ ಗೆಲ್ಲುವ ಬಲವಿದೆ ಅನ್ನೋದೇ ಅವರನ್ನ ನಿಷ್ಕ್ರಿಯರನ್ನಾಗಿ, ಜವಾಬ್ದಾರಿ ಮರೆತವರನ್ನಾಗಿ ಮಾಡಿದ್ಯಾ? ಬಿಜೆಪಿ ಮುಖ್ಯಮಂತ್ರಿಗಳು ಚುನಾವಣೆ ಗೆಲುವಿನಿಂದ ತಪ್ಪು ಪಾಠಗಳನ್ನ ಕಲಿತಿದ್ದಾರೆ ಅಂತ ದಿ ಪ್ರಿಂಟ್ನ ರಾಜಕೀಯ ಸಂಪಾದಕ ಡಿ ಕೆ ಸಿಂಗ್ ಹೇಳ್ತಾರೆ. Mohan Yadav, Rekha Gupta, ಪುಷ್ಕರ್ ಧಾಮಿ ಹೀಗೆ ಬಿಜೆಪಿಯ ಬಹುಪಾಲು ಮುಖ್ಯಮಂತ್ರಿಗಳು ಮೋದಿ ಬ್ರ್ಯಾಂಡ್ ಅನ್ನ ದುರ್ಬಲಗೊಳಿಸುತ್ತಿದ್ದಾರೆ ಅಂತ ಅವರು ವಾದಿಸ್ತಾರೆ. ಅವರು ಗಮನಿಸುವಂತೆ ಮೋದಿ ಬಹುಮತ ಮತ್ತು ಹಣದ ಪರಿಣಾಮವಾಗಿ ಚುನಾವಣೆಯಲ್ಲಿ ಗೆಲುವು ಸಿಗ್ತಾ ಇದ್ದು, ಆ ಗೆಲುವೇ ಹೆಚ್ಚಿನವರಲ್ಲಿ ನಿರಾಸಕ್ತಿ ಹುಟ್ಟಿಸಿದೆ. ಮಧ್ಯಪ್ರದೇಶದ ಇಂದೋರ್ನಲ್ಲಿನ ಕಲುಷಿತ ನೀರಿನ ದುರಂತದ ವಿಷಯವಾಗಿ ಬಿಜೆಪಿ ರಾಜಕಾರಣಿಗಳು ನಡ್ಕೊಂಡ ರೀತಿಯನ್ನ ಸಿಂಗ್ ಉದಾಹರಣೆಯಾಗಿ ಕೊಡ್ತಾರೆ. ಬಲಿಪಶುಗಳ ಸ್ಥಿತಿ ಬಗ್ಗೆ ಕೇಳಿದ್ದಕ್ಕೆ ಸಚಿವ ಕೈಲಾಶ್ ವಿಜಯವರ್ಗೀಯ ಅದನ್ನ ಯೂಸ್ಲೆಸ್ ಪ್ರಶ್ನೆ ಅಂತ ಹೇಳಿದ್ರು. ಆ ಮೂಲಕ ಎಷ್ಟು ಹೊಣೆಗೇಡಿಗಳಾಗಿದ್ದೀವಿ ಅನ್ನೋದನ್ನ ಅವರು ತೋರಿಸಿದ್ರು. ದುರಂತದಲ್ಲಿ ಸತ್ತವರ ಸಂಖ್ಯೆ ಎಂಟು ಅಂತ ಸರ್ಕಾರ ಹೇಳ್ತಿದೆ. ಆದರೂ ಜಿಲ್ಲಾಡಳಿತ ಹದಿನೆಂಟು ಜನರ ಕುಟುಂಬಗಳಿಗೆ ಪರಿಹಾರವಾಗಿ ಎರಡು ಲಕ್ಷ ರೂಪಾಯಿಗಳನ್ನ ನೀಡಿದೆ. ನಿಜವಾಗಿಯೂ ಸತ್ತವರೆಷ್ಟು ಅನ್ನೋದನ್ನ ನಿಖರವಾಗಿ ಹೇಳೋಕೆ ಸರ್ಕಾರ ತಯಾರಿಲ್ಲ. ಅದರ ಬಗ್ಗೆ ಕೇಳಿದ್ದಕ್ಕೆ ಮುಖ್ಯಮಂತ್ರಿ Mohan Yadav, ಎಷ್ಟು ಮಂದಿ ಅಂತೆಲ್ಲ ನಾವು ಸಂಖ್ಯೆಗಳನ್ನ ನೋಡ್ತಿಲ್ಲ, ಒಂದೇ ಜೀವವಾದ್ರೂ ಅದು ಅತ್ಯಂತ ನೋವಿನ ವಿಷಯ ಅಂತ ಬಹಳ ತಾತ್ವಿಕವಾಗಿ ಮಾತಾಡ್ತಾರೆ. ಆದರೆ ಅವರ ಹೇಳಿಕೆ ಹಿಂದೆ ಸತ್ಯವನ್ನ ಮರೆಮಾಚುವ ನಾಟಕ ಇದೆ ಅನ್ನೋದು ಸ್ಪಷ್ಟ. ದುರಂತದ ಹಿನ್ನೆಲೆಯಲ್ಲಿ ಕೆಲವು ಪುರಸಭೆ ಅಧಿಕಾರಿಗಳಿಗೆ ಅಮಾನತು, ವರ್ಗಾವಣೆಯಂತಹ ಶಿಕ್ಷೆ ನೀಡಲಾಗಿದ್ದರೂ ಸತ್ಯವನ್ನ ಜನರ ಎದುರು ಇಡೋಕೆ ರಾಜಕಾರಣಿಗಳು ತಯಾರಿಲ್ಲ. ಸಿಎಂ ಸಹಾಯವಾಣಿಯ ದತ್ತಾಂಶದ ಪ್ರಕಾರ ಇಂದೋರ್ ನಿವಾಸಿಗಳು ನೀರಿನ ಮಾಲಿನ್ಯದ ಬಗ್ಗೆ ನೂರು ದೂರುಗಳನ್ನು ಸಲ್ಲಿಸಿದ್ದಾರೆ ಅಂತ ವರದಿಗಳಿವೆ. ಕಲುಷಿತ ನೀರಿನಿಂದಾಗಿ ಜನ ಪ್ರಾಣ ಕಳ್ಕೊಂಡಿರುವ ಭಾಗೀರಥಪುರದಲ್ಲಿ ಹನ್ನೊಂದು ದೂರುಗಳು ಮುಖ್ಯಮಂತ್ರಿಗೆ ಹೋಗಿದ್ವು. ಆದರೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇಂದೋರ್ನಿಂದ ಸಿಎಂ ಸಹಾಯವಾಣಿಗೆ ಹೋಗಿರುವ ಸುಮಾರು ಐನೂರ ಐವತ್ತು ಒಳಚರಂಡಿ ಸಂಬಂಧಿತ ದೂರುಗಳು ಕೂಡ ಬಾಕಿ ಉಳಿದಿವೆ. ವರದಿಯ ಪ್ರಕಾರ ಮೇಯರ್ ಸಹಾಯವಾಣಿ ನಿಷ್ಪ್ರಯೋಜಕ ಎನ್ನಲಾಗಿದೆ. ಹಾಗಾದ್ರೆ ಹಣ ಎಲ್ಲಿ ಹೋಗುತ್ತೆ? ಅಧಿಕಾರಿಗಳ ಕಡೆ ಬೆರಳು ತೋರಿಸೋದಾದ್ರೆ ಚುನಾಯಿತ ಪ್ರತಿನಿಧಿಗಳ ಕೆಲಸ ಏನು? ನಿಜವಾಗಿಯೂ ಮಾಡಬೇಕಾಗಿರುವ ಕೆಲಸವನ್ನ ಮರೆತು ಇವರೆಲ್ಲೆಲ್ಲೋ ಬ್ಯುಸಿ ಆಗ್ತಿರೋದು ಯಾಕೆ? ಹೇಳಲಾಗ್ತಿರುವಂತೆ Mohan Yadav ಪ್ರೈಮ್ ಮೆರಿಡಿಯನ್ ಅನ್ನ ಇಂಗ್ಲೆಂಡ್ನ ಗ್ರೀನ್ವಿಚ್ನಿಂದ ಉಜ್ಜಯಿನಿಗೆ ಸ್ಥಳಾಂತರಿಸುವ ಕೆಲಸ ಮಾಡ್ತಿದ್ರು. ಕೃಷ್ಣನನ್ನ ಬೆಣ್ಣೆ ಕಳ್ಳ ಅಂತ ಕರೆಯೋದ್ರ ವಿರುದ್ಧದ ಅಭಿಯಾನದಲ್ಲೂ ಅವರು ತೊಡಗಿದ್ರು. ಒಬ್ಬ ಮುಖ್ಯಮಂತ್ರಿ ಕೃಷ್ಣನ ಮಾವನಾಗಿದ್ದ ಕಂಸನ ವಿರುದ್ಧ ಹೋರಾಡಬೇಕಾಗಿರೋದು ಏನಿದೆ? ಎಷ್ಟು ಹಾಸ್ಯಾಸ್ಪದ ಅಲ್ವಾ? ಇದು ಮಧ್ಯಪ್ರದೇಶದಲ್ಲಿ ಡಬಲ್ ಎಂಜಿನ್ ಸರ್ಕಾರ ಜನರಿಗೆ ಮಾಡ್ತಿರೋ ಉಪಕಾರನ? ಸ್ಮಾರ್ಟ್ ಸಿಟಿ ಅಂತ ಹೇಳಲಾಗುವ ಇಂದೋರ್ನಲ್ಲಿ ಜನ ಹೊಣಗೇಡಿ ಆಡಳಿತದಿಂದ ಭ್ರಮ ನಿರಸನಕ್ಕೊಳಗಾಗಿದ್ದಾರೆ. ಅವರೆಲ್ಲ ಶಿವರಾಜ್ ಸಿಂಗ್ ಚೌಹಾಣ್ ಮುಖ ನೋಡ್ಕೊಂಡು ಬಿಜೆಪಿಗೆ ಮತ ಹಾಕಿದ್ರು. ಆದರೆ ಯಾದವ್ ಮುಖ್ಯಮಂತ್ರಿ ಆದ್ರು. ಅವರು ಅನಾಯಾಸವಾಗಿ ಬಂದ ವೈಭೋಗವನ್ನ ಅನುಭವಿಸುತ್ತಿದ್ದಾರೆ. ಇದೊಂದು ಬಗೆಯಲ್ಲಿ ಬಿಜೆಪಿಯ ಅಚ್ಚರಿ ಆಯ್ಕೆಯ ವಿಪರ್ಯಾಸನೂ ಹೌದು. ಇನ್ನು ಉತ್ತರಾಖಂಡ್ನಲ್ಲಿ ಡಬಲ್ ಎಂಜಿನ್ ಸರ್ಕಾರ ಏನ್ ಮಾಡ್ತಿದೆ? ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿ ಸರ್ಕಾರದ ವಿರುದ್ಧ ಜನ ಬೀದಿಗಿಳಿದಿದ್ದಾರೆ. ವಿಧಾನಸಭೆ ಚುನಾವಣೆಗೆ ಸುಮಾರು ಒಂದು ವರ್ಷ ಇರುವಾಗಲೇ ಇದು ಬಿಜೆಪಿಯಲ್ಲಿ ಭಯ ಹುಟ್ಟಿಸಿದೆ. ಪ್ರತಿಭಟನೆಯಲ್ಲಿ ಯುವಕರು ಹೆಚ್ಚಾಗಿ ಭಾಗಿಯಾಗ್ತಿರೋದು ಅದರ ಆತಂಕ ಹೆಚ್ಚಿಸಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಯಿತು.
ಈಗ ಅಂಕಿತಾ ಭಂಡಾರಿ ಹತ್ಯೆ ಪ್ರಕರಣದಲ್ಲಿ ವಿಐಪಿ ಭಾಗಿಯಾಗಿರುವ ಆರೋಪದ ಹಿನ್ನೆಲೆಯಲ್ಲಿ ಪ್ರತಿಭಟನೆಗಳು ನಡೆದಿವೆ. ಡೆಹ್ರಾಡೂನ್ನಲ್ಲಿನ ಜನಾಂಗೀಯ ದಾಳಿಯಲ್ಲಿ ತ್ರಿಪುರಾ ವಿದ್ಯಾರ್ಥಿನಿ ಆಂಜಲ್ ಚಕ್ಮಾ ಅವರ ಹತ್ಯೆ ಬಿಜೆಪಿ ಆಡಳಿತದ ಬಗ್ಗೆ ಮತ್ತಷ್ಟು ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಇನ್ನು ದೆಹಲಿಗೆ ಬಂದ್ರೆ Rekha Gupta ಅವರದ್ದು ಮತ್ತೊಂದು ಕಥೆ. ಕೇವಲ ಹನ್ನೊಂದು ತಿಂಗಳಲ್ಲಿ ಅವರ ಸರ್ಕಾರದ ಬಗ್ಗೆ ನಿರ್ಣಯ ಹೇಳೋದು ಸೂಕ್ತವಲ್ಲವಾದ್ರೂ ಅವರ ಸರ್ಕಾರ ಮತ್ತೆ ಮತ್ತೆ ಸುದ್ದಿಗೆ ಆಹಾರವಾಗ್ತಿದೆ. ಅಧಿಕಾರಕ್ಕೆ ಬಂದ ಕೆಲವೇ ವಾರಗಳಲ್ಲಿ ಅವರು ವಾಯು ಮಾಲಿನ್ಯ ತಗ್ಗಿಸುವ ಯೋಜನೆಯನ್ನ ದೊಡ್ಡ ಪ್ರಚಾರದೊಂದಿಗೆ ಶುರು ಮಾಡಿದ್ರು. ಅಂದಿನಿಂದ ಸರ್ಕಾರ ಎಲ್ಲಾ ತಪ್ಪು ಕಾರಣಗಳಿಗಾಗಿ ಸುದ್ದಿ ಮಾಡ್ತಾ ಇದೆ. ಬಹು ಪ್ರಚಾರವನ್ನ ಪಡೆದ ಮೂರು ಕೋಟಿ ರೂಪಾಯಿ ವೆಚ್ಚದ ಕೃತಕ ಮಳೆ ಪ್ರಯೋಗವೂ ವಿಫಲ ಆಯಿತು. ಎಕ್ಯೂಐ ಅನ್ನ ಅವರು ಒಂದು ರೀತಿಯ ತಾಪಮಾನ ಅಂತ ಕರೆದು ಅಪಹಾಸ್ಯಕ್ಕೀಡಾದ್ರು. ಅದೇನೇ ಇದ್ರೂ ಅವರು ಮಾಲಿನ್ಯ ತಗ್ಗಿಸುವ ದೊಡ್ಡ ಭರವಸೆಗಳನ್ನ ನೀಡುವ ಮೊದಲು ಮೂಲಭೂತ ಅಂಶಗಳನ್ನ ಅಧ್ಯಯನ ಮಾಡಿ ಅರ್ಥ ಮಾಡ್ಕೊಳ್ಬೇಕಿತ್ತು ಅನ್ನೋದು ನಿಜ. ಅಲ್ಲದೆ ಬ್ರಾಹ್ಮಣರು ಜ್ಞಾನದ ಜ್ವಾಲೆಯನ್ನ ಹೊತ್ತಿಸ್ತಾರೆ ಅಂತ ಹೇಳೋದು ಒಬ್ಬ ಮುಖ್ಯಮಂತ್ರಿ ಹೇಳಬೇಕಾದ ಮಾತಾಗಿರ್ಲಿಲ್ಲ. ಇದು ಕೇವಲ ಯಾದವ್, ಧಾಮಿ ಮತ್ತು ಗುಪ್ತಾ ಅವರಿಗೆ ಮಾತ್ರ ಸೀಮಿತ ಅಲ್ಲ. ಬಿಜೆಪಿಯ ಹದಿನಾಲ್ಕು ಮುಖ್ಯಮಂತ್ರಿಗಳಲ್ಲಿ ಅರ್ಧದಷ್ಟು ಮಂದಿ ಕೂಡ ಹೈಕಮಾಂಡ್ ತಮ್ಮ ಮೇಲಿಟ್ಟಿರುವ ನಂಬಿಕೆಗೆ ತಕ್ಕಂತೆ ಕೆಲಸ ಮಾಡ್ತಿಲ್ಲ. ಡಿ ಕೆ ಸಿಂಗ್ ನೋಡುವಂತೆ ಆದಿತ್ಯನಾಥ್, ದೇವೇಂದ್ರ ಫಡ್ನವೀಸ್ ಮತ್ತು ಹಿಮಂತ್ ಬಿಸ್ವ ಶರ್ಮಾ ಹಾಗೆ ಛತ್ತೀಸ್ಗಢದ ಮುಖ್ಯಮಂತ್ರಿ ವಿಷ್ಣು ದಿಯೋ ಸಾಯಿ ಅಂಥವರು ತಮ್ಮದೇ ಆದ ಪ್ರಭಾವ ಬೀರಿದ್ದಾರೆ. ಹಾಗಾದ್ರೆ ಉಳಿದವರಿಗೇನಾಗಿದೆ? ಅವರು ತಮ್ಮ ಗೆಲುವನ್ನ ತಪ್ಪಾಗಿ ಅರ್ಥ ಮಾಡ್ಕೊಳ್ತಿದ್ದಾರೆ. ಇತರ ಕೆಲವು ಮುಖ್ಯಮಂತ್ರಿಗಳು ಯಾಕೆ ಪ್ರಭಾವಶಾಲಿಗಳಾಗಿದ್ದಾರೆ ಮತ್ತು ಅನಿವಾರ್ಯ ಅನ್ನುವಂತಾಗಿದ್ದಾರೆ ಅನ್ನೋದನ್ನು ಕೂಡ ಈ ನಿಷ್ಕ್ರಿಯ ಮುಖ್ಯಮಂತ್ರಿಗಳು ಅರ್ಥ ಮಾಡ್ಕೊಳ್ತಿಲ್ಲ. ಈ ಬಿಜೆಪಿ ಮುಖ್ಯಮಂತ್ರಿಗಳು ಬ್ರ್ಯಾಂಡ್ ಮೋದಿ ಅನ್ನೋದನ್ನ ದುರ್ಬಲಗೊಳಿಸ್ತಿದ್ದಾರೆ ಅಂತ ಸಿಂಗ್ ಹೇಳ್ತಾರೆ. ಕೆಲಸ ಮಾಡದೆ ಕೂತಿರುವ ಮುಖ್ಯಮಂತ್ರಿಗಳು ಪ್ರಧಾನಿ ಮೋದಿಯ ಜನಪ್ರಿಯತೆ ತಗ್ಗೋಕೆ ಕಾರಣರಾಗಬಹುದು ಅಂತ ಅವರು ಹೇಳ್ತಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.